ನಿಜವಾದ ಸ್ನೇಹದ ಕಥೆ. ಆನೆ ಮತ್ತು ನಾಯಿ. ಬಹಳ ಹಿಂದೆಯೇ ರಾಜನ ಅರಮನೆಯಲ್ಲಿ ಬಹಳ ಸುಂದರವಾದ ಮತ್ತು ಬುದ್ಧಿವಂತ ಆನೆಯೊಂದು ವಾಸಿಸುತ್ತಿತ್ತು. ಆ ಆನೆಯು ರಾಜನ ಅಚ್ಚುಮೆಚ್ಚಿನದು ಮತ್ತು ಪ್ರತಿ ರಾಜ ಸಮಾರಂಭದಲ್ಲಿ ಭಾಗವಹಿಸುತ್ತಿತ್ತು. ಅವರ ಸೇವೆ ಮಾಡಲು ಅನೇಕ ಉದ್ಯೋಗಿಗಳು ಇದ್ದರು. ಅವರು ಅವನನ್ನು ನೋಡಿಕೊಳ್ಳುತ್ತಾರೆ, ಸ್ನಾನ ಮಾಡಿಸುತ್ತಾರೆ ಮತ್ತು ಸಮಯಕ್ಕೆ ಸರಿಯಾಗಿ ತಿನ್ನುತ್ತಾರೆ. ಆದರೆ ಆನೆಯ ಜೀವನ ತುಂಬಾ ಒಂಟಿಯಾಗಿತ್ತು. ಅವನಿಗೆ ನಿಜವಾದ ಸ್ನೇಹಿತರಿರಲಿಲ್ಲ. ಅರಮನೆಯ ಉದ್ಯಾನದಲ್ಲಿ ಏಕಾಂಗಿಯಾಗಿ ಅಲೆದಾಡಿ, ಕೊಳದಲ್ಲಿ ಸ್ನಾನ ಮಾಡಿ ಏಕಾಂತಕ್ಕೆ ಮರಳುತ್ತಿದ್ದರು. ಒಂದು ದಿನ ಬೀದಿ ನಾಯಿ ಅರಮನೆಗೆ ಬಂದಿತು. ಅವರು ಹಸಿವಿನಿಂದ ಮತ್ತು ದುರ್ಬಲರಾಗಿದ್ದರು. ಅವರು ಅರಮನೆಯ ಅಡುಗೆ ಮನೆಯಿಂದ ಆಹಾರದ ಪರಿಮಳವನ್ನು ಅನುಭವಿಸುತ್ತಿದ್ದರು. ಅವನು ಸದ್ದಿಲ್ಲದೆ ಅಲ್ಲಿಗೆ ಹೋಗಿ ಉಳಿದ ಆಹಾರವನ್ನು ಸೇವಿಸಿದನು. ಕ್ರಮೇಣ ಅವರು ಅಲ್ಲಿ ವಾಸಿಸಲು ಪ್ರಾರಂಭಿಸಿದರು. ಅವನ ಕಣ್ಣುಗಳಲ್ಲಿ ಮುಗ್ಧತೆ ಮತ್ತು ಅವನ ಹೃದಯದಲ್ಲಿ ವಾತ್ಸಲ್ಯವಿತ್ತು. ಆನೆ ನಾಯಿಯನ್ನು ನೋಡಿತು. ಮೊದಲು ಅಪರಿಚಿತರಂತೆ ವರ್ತಿಸಿದರೂ ಕ್ರಮೇಣ ನಾಯಿಯ ಸಾನ್ನಿಧ್ಯಕ್ಕೆ ಒಗ್ಗಿಕೊಂಡರು. ನಾಯಿಯು ಆನೆಯ ಬಳಿ ಕುಳಿತುಕೊಳ್ಳದೆ ಕೆಲವೊಮ್ಮೆ ಅದರ ಸೊಂಡಿಲಿನಿಂದ ಆಡುತ್ತದೆ, ಕೆಲವೊಮ್ಮೆ ಅದರ ಬೆನ್ನಿನ ಮೇಲೆ ಏರುತ್ತದೆ. ಆನೆಗೆ ಇದೆಲ್ಲ ತುಂಬಾ ಇಷ್ಟವಾಗತೊಡಗಿತು. ಇಬ್ಬರೂ ಒಬ್ಬರಿಗೊಬ್ಬರು ಒಳ್ಳೆಯ ಸ್ನೇಹಿತರಾದರು. ಆನೆಗೆ ಆಹಾರ ಕೊಟ್ಟಾಗ ಅದರಲ್ಲಿ ಅರ್ಧವನ್ನು ನಾಯಿಗೆ ಬಿಡುತ್ತಿದ್ದರು. ನಾಯಿಗೂ ತನ್ನ ಪುಟ್ಟ ಹೃದಯದಲ್ಲಿ ಆನೆಯ ಬಗ್ಗೆ ಅಪಾರ ಪ್ರೀತಿ ಇತ್ತು. ಅವನು ಅವಳನ್ನು ಮಾತ್ರ ಬಿಡುವುದಿಲ್ಲ. ಸಮಯ ಕಳೆಯಿತು. ಒಂದು ದಿನ ಉದ್ಯಮಿಯೊಬ್ಬರು ಅರಮನೆಗೆ ಬಂದರು. ಅವನು ನಾಯಿಯನ್ನು ನೋಡಿದನು ಮತ್ತು ಅದರ ಬುದ್ಧಿವಂತಿಕೆ ಮತ್ತು ತಮಾಷೆಯಿಂದ ಪ್ರಭಾವಿತನಾದನು. ಅವನು ಸೇವಕರನ್ನು ಕೇಳಿದನು, ಈ ನಾಯಿ ಮಾರಾಟಕ್ಕಿದೆಯೇ? ಬೀದಿ ನಾಯಿಯು ಹಣಕ್ಕೆ ಯೋಗ್ಯವಲ್ಲ ಎಂದು ಸೇವಕರು ಭಾವಿಸಿದರು. ಆದ್ದರಿಂದ ಅವರು ಹೌದು ಎಂದು ಹೇಳಿದರು ಮತ್ತು ನಾಯಿಯನ್ನು ವ್ಯಾಪಾರಿಯೊಂದಿಗೆ ಕಳುಹಿಸಿದರು. ಮರುದಿನ ಬೆಳಿಗ್ಗೆ ಎದ್ದ ಆನೆಯು ನಾಯಿಯನ್ನು ಕಾಣದೆ ಬಹಳ ದುಃಖವಾಯಿತು. ಅವನು ಊಟ ಮಾಡಲಿಲ್ಲ, ಕೆರೆಯಲ್ಲಿ ಸ್ನಾನ ಮಾಡಲಿಲ್ಲ ಮತ್ತು ಯಾರೊಂದಿಗೂ ಮಾತನಾಡಲಿಲ್ಲ.
ಅವನ ಕಣ್ಣುಗಳಲ್ಲಿ ಶೂನ್ಯತೆ ಮತ್ತು ಅವನ ಮನಸ್ಸಿನಲ್ಲಿ ಚಂಚಲತೆ ಇತ್ತು. ರಾಜನಿಗೆ ಈ ವಿಷಯ ತಿಳಿದಾಗ ಅವನು ತನ್ನ ಸೇವಕರನ್ನು ಏನಾಯಿತು ಎಂದು ಕೇಳಿದನು. ನಾಯಿಯನ್ನು ಮಾರಲಾಯಿತು ಎಂದು ಸೇವಕರು ಇಡೀ ಕಥೆಯನ್ನು ಹೇಳಿದರು. ರಾಜನು ತಕ್ಷಣವೇ ನಾಯಿಯನ್ನು ಖರೀದಿಸಿದ. ವ್ಯಾಪಾರಿಯನ್ನು ಹುಡುಕಿ ತನ್ನ ಬಳಿಗೆ ಕರೆತರುವಂತೆ ಆದೇಶಿಸಿದನು. ಕೆಲವು ದಿನಗಳ ನಂತರ ವ್ಯಾಪಾರಿ ನಾಯಿಯೊಂದಿಗೆ ಹಿಂದಿರುಗಿದನು. ಆನೆಯನ್ನು ಕಂಡ ನಾಯಿ ಓಡಿ ಬಂದು ಸೊಂಡಿಲನ್ನು ತಬ್ಬಿಕೊಂಡಿತು. ಆನೆ ಸಂತೋಷದಿಂದ ಕೂಗಿತು. ಅವನ ಕಣ್ಣುಗಳಿಂದ ನೀರು ಹೊರಬಂದಿತು. ಮತ್ತೆ ಊಟ ಮಾಡಿ ತೋಟದಲ್ಲಿ ನಡೆಯತೊಡಗಿದ. ಇನ್ನು ಮುಂದೆ ಯಾರೂ ಅವರ ನಡುವೆ ಬರಬಾರದು ಎಂದು ರಾಜನು ಆದೇಶಿಸಿದನು. ಇಬ್ಬರಿಗೂ ಒಟ್ಟಿಗೆ ಬಾಳಲು ಸಂಪೂರ್ಣ ಸ್ವಾತಂತ್ರ್ಯ ನೀಡಲಾಯಿತು. ಸಾರಾಂಶ: ನಿಸ್ವಾರ್ಥವಾಗಿ ಪ್ರೀತಿಸುವವನೇ ನಿಜವಾದ ಸ್ನೇಹಿತ. ಸ್ನೇಹದಲ್ಲಿ ಜಾತಿ, ನೋಟ ಅಥವಾ ಗಾತ್ರ ಮುಖ್ಯವಲ್ಲ.